ಮಲೆನಾಡು ಶಿವಮೊಗ್ಗದಲ್ಲಿ ಮಳೆ ಮುಂದುವರೆದಿದೆ. ಮಳೆಯ ಆರ್ಭಟ ಮುಂದುವರಿತಾ ಇದೆ. ಪ್ರತಿ ಮಳೆಗಾಲದಲ್ಲೂ ಕೂಡ ಶಿವಮೊಗ್ಗ ನಗರವಾಸಿಗಳಿಗೆ ಈ ಮಳೆಗಾಲದಲ್ಲಿ ಸಂಕಷ್ಟ ಫಿಕ್ಸ್ ಆಗೋಗ್ಬಿಟ್ಟಿದೆ. ತುಂಗಾ ನದಿ ಪಾತ್ರದ ಪ್ರದೇಶದಲ್ಲಿ ವಾಸಿಸುವ ನಗರವಾಸಿಗಳು ಪರದಾಟವನ್ನ ಪಡ್ತಾ ಇದ್ದಾರೆ. ಶಿವಮೊಗ್ಗದ ರಾಜೀವ್ ಗಾಂಧಿ ಬಡಾವಣೆಯ ನಿವಾಸಿಗಳಿಗೆ ಸಂಕಷ್ಟ ಎದುರಾಗಿದೆ. ಪ್ರತಿ ಮಳೆಗಾಲದಲ್ಲೂ ನೀರ್ ನುಗ್ಗುವ ಭೀತಿಯಲ್ಲೇ ಜನ ಬದುಕ್ತಾ ಇದ್ದಾರೆ. ತುಂಗಾ ಡ್ಯಾಂನಿಂದ ನದಿಗೆ ಹೆಚ್ಚಿನ ನೀರೇನಾದ್ರೂ ಬಿಟ್ರೆ ನಿವಾಸಿಗಳಿಗೆ ತೊಂದರೆಯಾಗುವಂತಹ ಸಾಧ್ಯತೆ ಇದೆ. ಮತ್ತೆ ಆತಂಕದಲ್ಲೇ, ಜೀವ ಭಯದಲ್ಲೇ ಬದುಕ್ತಾ ಇದ್ದಾರೆ ರಾಜೀವ್ ಗಾಂಧಿ ಬಡಾವಣೆಯ ನಿವಾಸಿಗಳು. ತುಂಗಾ ನದಿಗೆ ತಡೆಗೋಡೆ ನಿರ್ಮಿಸೋದಕ್ಕೆ ಬಡಾವಣೆ ನಿವಾಸಿಗಳು ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ. ಮಲೆನಾಡು ಶಿವಮೊಗ್ಗ ಜಿಲ್ಲೆಯಲ್ಲಿ ಮಳೆ ಮುಂದುವರೆದಿದೆ. ಮಳೆಯಿಂದ ಸಾಕಷ್ಟು ಅವಾಂತರಗಳು ಕೂಡ ದಿನಂಪ್ರತಿ ಸೃಷ್ಟಿಯಾಗ್ತಾ ಇದೆ. ಈಗ ತುಂಗಾ ನದಿ ಪಾತ್ರದ ಪ್ರದೇಶದಲ್ಲಿ ಏನು ಬಹಳ ವರ್ಷಗಳಿಂದ ವಾಸಿಸ್ತಾ ಇದ್ದಾರಲ್ಲ ನಗರವಾಸಿಗಳು ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ, ಆತಂಕದಲ್ಲಿದ್ದಾರೆ ರಾಜೀವ್ ಗಾಂಧಿ ಬಡಾವಣೆಯ ನಿವಾಸಿಗಳು. ಪ್ರತಿ ಮಳೆಗಾಲ ಬಂದಂತಹ ಸಂದರ್ಭದಲ್ಲೂ ಮನೆಗಳಿಗೆ ನೀರು ನುಗ್ಗುತ್ತೆ, ಮನೆಗಳಲ್ಲಿ ಇದ್ದಂತಹ ವಸ್ತುಗಳೆಲ್ಲವೂ ಕೂಡ ನೀರ್ ಪಾಲಾಗತ್ತೆ, ಎಲೆಕ್ಟ್ರಾನಿಕ್ ಐಟಮ್ಗಳೆಲ್ಲವೂ ಕೂಡ ಹಾಳಾಗತ್ತೆ. ಪ್ರತಿ ಬಾರಿಯೂ ಕೂಡ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ, ತಡೆಗೋಡೆ ನಿರ್ಮಾಣ ಮಾಡಿ, ಸಹಾಯ ಮಾಡಿ ಅಂತ ಹೇಳಿ. ಬಟ್ ಆದ್ರೆ ಅದಕ್ಕೆ ಯಾರೂ ಕೂಡ ಕಿವಿಗೊಡ್ತಾ ಇಲ್ಲ. ಪ್ರತಿ ಬಾರಿ ಮಳೆ ಬಂದಂತಹ ಸಂದರ್ಭದಲ್ಲಿ ನಾವು ಗುಳೆ ಹೋಗಬೇಕು, ಬೇರೆ ಕಡೆ ನಾವು ವಾಸ ಮಾಡಬೇಕು, ಇದೇ ಸಮಸ್ಯೆ ಆಗ್ತಾ ಇದೆ. ತುಂಗಾ ಡ್ಯಾಮ್ನಿಂದ ನದಿಗೆ ಹೆಚ್ಚಿನ ನೀರು ಬಿಟ್ರೆ ಇಲ್ಲಿ ನೀರು ನುಗ್ಗುವಂತಹ ಸಾಧ್ಯತೆ ಇದೆ. 2019ರಲ್ಲಿ ಬಡಾವಣೆಗೆ ನೀರು ನುಗ್ಗಿ ತೀವ್ರ ಸಂಕಷ್ಟವನ್ನ ಕೂಡ ಅನುಭವಿಸಿದ್ರು ಅಲ್ಲಿನ ನಿವಾಸಿಗಳು. ಈಗಲೂ ಕೂಡ ಅದೇ ಜೀವ ಭಯದಲ್ಲಿ ಬದುಕ್ತಾ ಇದ್ದಾರೆ ಅಲ್ಲಿನ ನಿವಾಸಿಗಳು. ಮಳೆಗಾಲದಲ್ಲಿ ಮನೆ ಬಿಟ್ಟು ನೆಮ್ಮದಿಯಾಗಿ ಕೆಲಸಕ್ಕೆ ಹೋಗೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ, ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮನೆ ಮಕ್ಕಳನ್ನ ಬಿಟ್ಟು ಹೋಗೋದು ಕೂಡ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಸ್ಥಳೀಯರು ಹೇಳ್ತಾ ಇದ್ದಾರೆ. ತುಂಗಾ ನದಿ ಪ್ರವಾಹ ತಡೆಯೋದಕ್ಕೆ ಶಾಶ್ವತ ಪರಿಹಾರ ಕ್ರಮಕ್ಕೆ ಇದೀಗ ಅಲ್ಲಿನ ನಿವಾಸಿಗಳು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ತಡೆಗೋಡೆ ನಿರ್ಮಿಸೋದಕ್ಕೆ ರಾಜೀವ್ ಗಾಂಧಿ ಬಡಾವಣೆಯ ನಿವಾಸಿಗಳು ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
2019ರಲ್ಲಿ ನೀರು ನುಗ್ಗಿದ್ದು ಜನಗಳಿಗೆ ಚೆನ್ನಾಗಿ ಭಯ ಕುತ್ಕೊಂಡ್ಬಿಟ್ಟಿದೆ. ಈಗ ಮಕ್ಕಳು ಮರಿ ದೊಡ್ಡವರು ಎಲ್ಲರಿಗೂ ಒಂದು ಹೆದರಿಕೆ, ಯಾವ ಕಡೆಯಿಂದ ಯಾವ ಟೈಮಲ್ಲಿ ನೀರು ನುಗ್ಗತ್ತಂತಾನು ಹೇಳಕ್ಕಾಗಲ್ಲ. ಒಳ್ಳೆ ದಿನ ದಿನ ಜಾಸ್ತಿನೇ ಆಗ್ತಾ ಇದೆ ಅಂತ ಕಡಿಮೆ ಆಗ್ತಾ ಇಲ್ಲ. ಆದ್ರೂನು ನಮಗೆ ಮನೆಯೊಳಗೆ ಕುತ್ಕೊಳ್ಳೋಂಗೂ ಇಲ್ಲ, ನೆಮ್ಮದಿ ಇರಂಗೂ ಇಲ್ಲ. ರಾತ್ರಿ ಹೊತ್ತು ನೋಡಿದ್ರೆ ನಿದ್ದೆನೂ ಇಲ್ಲ ನಮಗೆ, ಕಣ್ಣಿಗೆ ಬರೀ ನೀರಿಗೆ ಕಾಯೋದಾಗ್ಬಿಟ್ಟಿದೆ ನಮಗೆ. ಏನಂತ ಯಾವ ಟೈಮಲ್ಲಿ ಯಾವ ಕಡೆಯಿಂದ ಬರುತ್ತೆ, ನನ್ ಮಕ್ಳಿಗೆ ಉಳಿಸ್ಕೋಬೇಕಾ ನಮ್ ಪ್ರಾಣ ಉಳಿಸ್ಕೋಬೇಕಾ ಅದನ್ನು ಗೊತ್ತಾಗಲ್ಲ. ಆ ಕಡೆ ಈ ಕಡೆಯಿಂದಾನು ಓಡಕ್ಕೂ ಆಗಲ್ಲ, ಆ ತರ ಪರಿಸ್ಥಿತಿ ಇದೆ. ಯಾಕಂದ್ರೆ 2019ರಲ್ಲಿ ನುಗ್ಗಿದ್ ನೀರು ನಮಗೆ ಒಂಥರ ಭಯ ಚೆನ್ನಾಗ್ ಕುತ್ಕೊಂಡ್ಬಿಟ್ಟಿದೆ. ಹಂಗಾಗ್ಬಿಟ್ಟು ಈಗ ಏನ್ ಮಾಡ್ಬೇಕಂತಾನು ಗೊತ್ತಿಲ್ಲ. ಆದ್ರೂನು ಈಗ ಮಕ್ಳು ಬಿಟ್ಟು ಕೆಲ್ಸಕ್ಕೆ ಹೋಗೋಣ ಅಂದ್ರೆ ಕೆಲ್ಸಗಳು ಇಲ್ಲ, ಏನು ಇಲ್ಲ. ಮಕ್ಳಿಗೆ ಕಾಯ್ಕೊಂಡಿರ್ಬೇಕು, ಒಳಗೆ ನೋಡ್ಕೊಂಡಿರ್ಬೇಕು, ಯಾವ ಟೈಮಲ್ಲಿ ಏನ ಅಂತ ಹೇಳಕ್ಕಾಗಲ್ಲ.
ಹೊಳೆ ಒಳಗೆ ನೀರು ಬರ್ತಾ ಬರ್ತಾ ಹೆಚ್ಚಿಗೆನೆ ಆಗ್ತೈತೆ. ಮಕ್ಕಳು ಮರಿ ಸಣ್ಣ ಸಣ್ಣವಿದ್ದಾವೆ. ನಾವು ಕೆಲ್ಸಿಗೆ ಹೋಗೋರು ಕೆಲ್ಸಿಗೆ ಹೋಗ್ತಾ ಇಲ್ಲ. ಯಾವ ಟೈಮಿಗೆ ನುಗ್ಗುತ್ತೆ, ಯಾವ ಟೈಮಿಗೆ ಏನಾಗುತ್ತೋ ಅಂತ ಹೇಳಿ. ಈ ಕೆಲಸ ನೋಡ್ಕೊಂಡಿದ್ರೆ ಮನೆಯೊಳಗೆ ಕಷ್ಟ ಬಂದೈತೆ. ಮನೆದ್ ನೋಡ್ಕೊಂಡು ಹೋಗಿ ಕೆಲ್ಸಕ್ಕೆ ಹೋದ್ರೆ ಮಕ್ಳಿಗೆ ಕಷ್ಟ ಬಂದೈತೆ. ಈ ನಮ್ ಜೀವ ಉಳಿಸ್ಕೊಬೇಕಾ ಏನ್ ಮಕ್ಳ ಜೀವ ಉಳಿಸ್ಕೊಬೇಕಾ ಅಂತ ಹೇಳಿ ನನಗೆ ತುಂಬಾ ಟೆನ್ಷನ್ ಆಗ್ಬಿಟ್ಟೈತೆ. ಹೊಳೆ ಒಳಗೆ ನೀರು ಎರ್ತಾನೆ ಇದ್ದಾವೆ, ಎರ್ತಾನೆ ಇದ್ದಾವೆ. ಕಾಂಪೌಂಡ್ ಪಕ್ಕದಲ್ಲಿ ಬಂದೈತೆ. ಒಂದ್ಸಲ ಹಂಗೆ ಬಂದು ಮನೆ ಸಾಮಾನ, ಹಾಸಿಗೆ, ಮಕ್ಕಳು, ಕೋಳಿ ಎಲ್ಲ ಹೊಚ್ಕೊಂಡು ಹೋಗಿತ್ತು. ಈ ಸಲಿನೂ ಏನಾಗುತ್ತೋ ಏನೋ ಅಂತ ಹೇಳ್ಬಿಟ್ಟು ತುಂಬಾ ಭಯಾನೇ ಆಗ್ಬಿಟ್ಟೈತೆ ಸರ್ ನಮಗೆ.
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನವೀನ್ ಪುರ್ದಾಳ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಇನ್ನು ನವೀನ್, ಈಗಾಗಲೇ ಮಳೆಯಿಂದ ಸಾಕಷ್ಟು ಅವಾಂತರಗಳು ಸೃಷ್ಟಿ ಆಗ್ತಾ ಇದೆ. 2019ರಲ್ಲಿ ಈ ಭಾಗಕ್ಕೆ ನೀರ್ನುಗ್ಗಿ ಸಮಸ್ಯೆಗಳಾಗಿದೆ. ಈಗಲೂ ಕೂಡ ಅದೇ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾಕೆಂದ್ರೆ ತುಂಗಾ ನದಿ ತುಂಬಿ ಹರಿತಾ ಇದೆ, ಪ್ರವಾಹದ ಭೀತಿ ಎದುರಾಗಿದೆ. ತಡೆಗೋಡೆ ನಿರ್ಮಾಣ ಮಾಡೋದಕ್ಕೆ ಮನವಿ ಮಾಡಿಕೊಂಡ್ರು ಪ್ರಯೋಜನ ಆಗ್ತಾ ಇಲ್ಲ. ಏನ್ ಹೇಳ್ತಾರೆ ಅಧಿಕಾರಿಗಳು ಅಂತ ಹೇಳಿ?
ಹೌದು ರಮ್ಯಾ, ಮುಖ್ಯವಾಗಿ ಶಿವಮೊಗ್ಗದಲ್ಲಿ ಏನು ತುಂಗಾ ನದಿ ಗಾಜನೂರು ಜಲಾಶಯ ಭರ್ತಿಯಾದ ನಂತರದಲ್ಲಿ ತುಂಗಾ ನದಿ ಏನಿದೆ ಇದು ಶಿವಮೊಗ್ಗ ನಗರದ ಮಧ್ಯಭಾಗದಲ್ಲಿ ಹಾದು ಹೋಗುವಂಥದ್ದು. ಹೀಗಾಗಿ ಪ್ರತಿ ಬಾರಿ ಕೂಡ ತುಂಗಾ ನದಿಯ ಪಾತ್ರದಲ್ಲಿ ಅಂದ್ರೆ ಎರಡು ದಂಡೆಗಳಲ್ಲಿ ವಾಸ ಮಾಡುವಂತ ನಗರಗಳಲ್ಲಿ ಜನರು ಇದ್ದಾರೆ, ಅವರೆಲ್ಲರೂ ಕೂಡ ಆತಂಕದಲ್ಲಿ ಬದುಕುವಂತಹ ಸ್ಥಿತಿ ಕೂಡ ಈಗಲೂ ಕೂಡ ಇರುವಂತ. ಯಾಕಂದ್ರೆ ಒಂದು ಕಡೆ ಶಿವಮೊಗ್ಗ ನಗರದಲ್ಲಿ ಒಂದು ಬದಿ ಈಗಾಗಲೇ ತಡೆಗೋಡೆಯನ್ನು ನಿರ್ಮಾಣ ಮಾಡಲಾಗಿದೆ, ಆದ್ರೆ ಇನ್ನೊಂದು ಕಡೆ ಅಂದ್ರೆ ಏನು ಶಿವಮೊಗ್ಗ ನಗರದ ವಿದ್ಯಾನಗರ ಭಾಗ ಏನ್ ಬರುತ್ತೆ ಆ ಭಾಗದಲ್ಲಿ ರಾಜೀವ್ ಗಾಂಧಿ ಬಡಾವಣೆ ಇರ್ಬೋದು ಅಥವಾ ಒಂದಷ್ಟು ಏರಿಯಾಗಳು ಬರುತ್ತೆ, ಆ ಭಾಗದಲ್ಲಿ ಇನ್ನೂ ಕೂಡ ತಡೆಗೋಡೆ ನಿರ್ಮಾಣ ಆಗಿಲ್ಲ. ಹಾಗಾಗಿ ಪ್ರತಿ ಬಾರಿ ಗಾಜನೂರು ಜಲಾಶಯದಿಂದ ಏನು 70,000ಕ್ಕಿಂತ ಹೆಚ್ಚಿನ ಕ್ಯೂಸೆಕ್ ನೀರನ್ನ ನದಿಗೆ ಬಿಟ್ಟದ್ದೇ ಆದಲ್ಲಿ ಆ ಭಾಗದ ಜನರು, ಅದರಲ್ಲೂ ಕೂಡ ರಾಜೀವ್ ಗಾಂಧಿ ಬಡಾವಣೆಯ ಜನರೇನಿದ್ದಾರೆ ಅವರು ಪ್ರವಾಹ ಭೀತಿಯನ್ನ ಕೂಡ ಎದುರಿಸುವಂತದ್ದು. ಮುಖ್ಯವಾಗಿ 2019ರಲ್ಲೂ ಕೂಡ ಆ ಭಾಗದಲ್ಲಿ ರಾಜೀವ್ ಗಾಂಧಿ ಬಡಾವಣೆಯ ಭಾಗಕ್ಕೆ ತುಂಗಾ ನದಿಯ ನೀರು ನುಗ್ಗಿತ್ತು. ಆ ಸಂದರ್ಭದಲ್ಲಿ ಅಲ್ಲಿದ್ದಂತ ಜನರಿರ್ಬೋದು, ಒಂದ್ ಕಡೆ ಶಿವಮೊಗ್ಗ ಮಹಾನಗರ ಪಾಲಿಕೆಯಿಂದ ಕಾಳಜಿ ಕೇಂದ್ರಗಳನ್ನ ತೆರೆದು ಅವ್ರನ್ನ ಶಿಫ್ಟ್ ಮಾಡೋ ಕೆಲಸವನ್ನ ಕೂಡ ಮಾಡಲಾಗಿತ್ತು. ಜೊತೆಗೆ ಒಂದಷ್ಟು ಕೋಳಿಗಳಿರ್ಬೋದು, ಮನೆಯಲ್ಲಿದ್ದಂತ ಎಲೆಕ್ಟ್ರಾನಿಕ್ ವಸ್ತುಗಳಿರ್ಬೋದು, ಎಲ್ಲವೂ ಕೂಡ ನೀರ್ಪಾಲಾಗಿದ್ದು ಜನರು ಜೀವವನ್ನು ಉಳಿಸ್ಕೊಳ್ಳಿಕ್ಕೆ ಮಕ್ಕಳನ್ನ ಕಳ್ಕೊಂಡು ಅಲ್ಲಿದ್ದಂತ ನಿವಾಸಿಗಳು ಬೇರೆಡೆಗೆ ಹೋಗೋ ಕೆಲಸವನ್ನ ಮಾಡಿದ್ರು. ನಂತರದಲ್ಲಿ ನೀರು ಕಡಿಮೆ ಆದ ನಂತರದಲ್ಲಿ ಮತ್ತೆ ತಮ್ಮ ಮನೆಗಳಿಗೆ ಬರೋ ಕೆಲಸವನ್ನ ಆಗಿನ ಆ ಸಂದರ್ಭದಲ್ಲಿ ನಿವಾಸಿಗಳು ಮಾಡಿದ್ರು. ಆದ್ರೆ ಇದೀಗ ಅಂದ್ರೆ ಕಳೆದ ಹಲವು ವರ್ಷಗಳಿಂದಲೂ ಕೂಡ ತುಂಗಾ ನದಿಯ ಇನ್ನೊಂದು ಭಾಗದಲ್ಲಿ ತಡೆಗೋಡೆಯನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ರಾಜೀವ್ ಗಾಂಧಿ ಬಡಾವಣೆ ನಿವಾಸಿಗಳು ಸೇರಿದಂತೆ ಹಲವು ಬಾರಿ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ಇರ್ಬೋದು ಅಥವಾ ಸ್ಥಳೀಯ ಆಡಳಿತದಿಂದಲೂ ಕೂಡ ಆ ಒಂದು ತಡೆಗೋಡೆ ನಿರ್ಮಾಣಕ್ಕೆ ಈಗಲೂ ಕೂಡ ಮುಂದಾಗಿಲ್ಲ. ಅದರ ಪರಿಣಾಮವಾಗಿ ಈ ಬಾರಿ ಕೂಡ ಏನು ಕಳೆದ ಒಂದು ವಾರದಿಂದ ಕೂಡ ಸಾಕಷ್ಟು ಮಳೆ ಆಗ್ತಿತ್ತು. ಹಾಗಾಗಿ ತುಂಗಾ ನದಿ ಕೂಡ ಉಕ್ಕಿ ಹರಿತಾ ಇತ್ತು. ನಿನ್ನೆಯಿಂದ ಒಂದಷ್ಟು ಮಳೆ ಕಡಿಮೆ ಆಗಿರೋ ಕಾರಣಕ್ಕಾಗಿ ಇದೀಗ ನೀರಿನ ಹರಿವು ಕಡಿಮೆ ಆಗಿದೆ. ಆದ್ರೆ ಮತ್ತೆ ಮಳೆ ಬಂದ್ರೆ ಖಂಡಿತವಾಗ್ಲೂ ಕೂಡ ಆ ಭಾಗಕ್ಕೆ ನೀರು ನುಗ್ಗುವ ಆತಂಕ ಖಂಡಿತವಾಗ್ಲೂ ಆ ಸ್ಥಳೀಯರಲ್ಲಿ ಇರುವಂತದ್ದು. ಹೀಗಾಗಿ ಹಲವು ಬಾರಿ ಸ್ಥಳೀಯ ಪಾಲಿಕೆಗಿರ್ಬೋದು ಅಥವಾ ಸರ್ಕಾರ ಇರ್ಬೋದು, ಸ್ಥಳೀಯ ಶಾಸಕರಿಗೆ ಕೂಡ ಕಳೆದ ಹಲವು ವರ್ಷಗಳಿಂದ ಮನವಿಯನ್ನ ಮಾಡ್ಕೊಂಡು ಬಂದಿದ್ದಾರೆ. ದಯಮಾಡಿ ನಮಗೆ ಇದು ತುಂಗಾ ನದಿಯ ಒಂದು ಭಾಗದಲ್ಲಿ ತಡೆಗೋಡೆಯನ್ನು ನಿರ್ಮಾಣ ಮಾಡಿದರೆ ಅದೇ ಮಾದರಿಯಲ್ಲಿ ಇನ್ನೊಂದು ಭಾಗಕ್ಕೂ ಕೂಡ, ಅಂದ್ರೆ ಇನ್ನೊಂದು ತಡೆಯಲ್ಲೂ ಕೂಡ ನೀವು ತಡೆಯನ್ನ ನಿರ್ಮಾಣ ಮಾಡಿದ್ರೆ ಸಮಸ್ಯೆ ಇತ್ಯರ್ಥ ಆಗುತ್ತೆ ಅನ್ನೋ ಮನವಿಯನ್ನ ಕೂಡ ಸ್ಥಳೀಯರು ಹೇಳ್ತಾ ಇರುವಂತದ್ದು. ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ನವೀನ್.